ಹಾಯ್ ಫ್ರೆಂಡ್ಸ್, ಇಂದು ನಾವು ಭಾರತದ ಭೌಗೋಳಿಕ ಅನ್ವರ್ಥನಾಮಗಳ ಬಗ್ಗೆ ತಿಳಿದುಕೊಳ್ಳೋಣ. ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
11ನೆಯ ಪ್ರಶ್ನೆ, ಭಾರತದ ಚಹಾದ ನಾಡು ಯಾವುದು? ಒಂದನೇ ಆಪ್ಷನ್ ಪುಣೆ, ಎರಡನೇ ಆಪ್ಷನ್ ಜೈಪುರ್, ಮೂರನೇ ಆಪ್ಷನ್ ಅಸ್ಸಾಂ, ನಾಲ್ಕನೇ ಆಪ್ಷನ್ ಕರ್ನಾಟಕ. ಸರಿಯಾದ ಉತ್ತರ ಅಸ್ಸಾಂ. 12ನೆಯ ಪ್ರಶ್ನೆ, ಭಾರತದ ಮ್ಯಾಂಚೆಸ್ಟರ್ ಯಾವುದು? ಒಂದನೇ ಆಪ್ಷನ್ ಪುಣೆ, ಎರಡನೇ ಆಪ್ಷನ್ ಮುಂಬೈ, ಮೂರನೇ ಆಪ್ಷನ್ ಅಸ್ಸಾಂ, ನಾಲ್ಕನೇ ಆಪ್ಷನ್ ಕೊಯಮತ್ತೂರ್. ಸರಿಯಾದ ಉತ್ತರ ಮುಂಬೈ. 13ನೇ ಪ್ರಶ್ನೆ, ದಕ್ಷಿಣ ಭಾರತದ ಮ್ಯಾಂಚೆಸ್ಟರ್ ಯಾವುದು? ಒಂದನೇ ಆಪ್ಷನ್ ಪುಣೆ, ಎರಡನೇ ಆಪ್ಷನ್ ಮುಂಬೈ, ಮೂರನೇ ಆಪ್ಷನ್ ಅಸ್ಸಾಂ, ನಾಲ್ಕನೇ ಆಪ್ಷನ್ ಕೊಯಮತ್ತೂರ್. ಸರಿಯಾದ ಉತ್ತರ ಕೊಯಮತ್ತೂರ್. 14ನೇ ಪ್ರಶ್ನೆ, ಡೆಕ್ಕನ್ ಕ್ವೀನ್ ಎಂದು ಯಾವ ನಗರವನ್ನು ಕರೆಯುತ್ತಾರೆ? ಒಂದನೇ ಆಪ್ಷನ್ ಪುಣೆ, ಎರಡನೇ ಆಪ್ಷನ್ ಮುಂಬೈ, ಮೂರನೇ ಆಪ್ಷನ್ ಅಸ್ಸಾಂ, ನಾಲ್ಕನೇ ಆಪ್ಷನ್ ಬೆಂಗಳೂರು. ಸರಿಯಾದ ಉತ್ತರ ಪುಣೆ. 15ನೇ ಪ್ರಶ್ನೆ, ವೃದ್ಧ ಗಂಗಾ ಎಂದು ಯಾವ ನದಿಯನ್ನು ಕರೆಯುತ್ತಾರೆ? ಒಂದನೇ ಆಪ್ಷನ್ ಗೋದಾವರಿ, ಎರಡನೇ ಆಪ್ಷನ್ ಕೋಸಿ, ಮೂರನೇ ಆಪ್ಷನ್ ದಾಮೋದರ್, ನಾಲ್ಕನೇ ಆಪ್ಷನ್ ಬ್ರಹ್ಮಪುತ್ರ. ಸರಿಯಾದ ಉತ್ತರ ದಾಮೋದರ್. 16ನೇ ಪ್ರಶ್ನೆ, ಗಾರ್ಡನ್ ಸಿಟಿ ಎಂದು ಯಾವ ನಗರವನ್ನು ಕರೆಯುತ್ತಾರೆ? ಒಂದನೇ ಆಪ್ಷನ್ ಬೆಂಗಳೂರು, ಎರಡನೇ ಆಪ್ಷನ್ ಚೆನ್ನೈ, ಮೂರನೇ ಆಪ್ಷನ್ ಮುಂಬೈ, ನಾಲ್ಕನೇ ಆಪ್ಷನ್ ಹೈದರಾಬಾದ್. ಸರಿಯಾದ ಉತ್ತರ ಬೆಂಗಳೂರು. 17ನೇ ಪ್ರಶ್ನೆ, ಎಲೆಕ್ಟ್ರಾನಿಕ್ ಸಿಟಿ ಎಂದು ಯಾವ ನಗರವನ್ನು ಕರೆಯುತ್ತಾರೆ? ಒಂದನೇ ಆಪ್ಷನ್ ಸೂರತ್, ಎರಡನೇ ಆಪ್ಷನ್ ಬೆಂಗಳೂರು, ಮೂರನೇ ಆಪ್ಷನ್ ಉದಯಪುರ್, ನಾಲ್ಕನೇ ಆಪ್ಷನ್ ಹೈದರಾಬಾದ್. ಸರಿಯಾದ ಉತ್ತರ ಬೆಂಗಳೂರು. 18ನೇ ಪ್ರಶ್ನೆ, ಸಿಲಿಕಾನ್ ಸಿಟಿ ಎಂದು ಯಾವ ನಗರವನ್ನು ಕರೆಯುತ್ತಾರೆ? ಒಂದನೇ ಆಪ್ಷನ್ ಸೂರತ್, ಎರಡನೇ ಆಪ್ಷನ್ ಉದಯ್ಪುರ್, ಮೂರನೇ ಆಪ್ಷನ್ ಬೆಂಗಳೂರು, ನಾಲ್ಕನೇ ಆಪ್ಷನ್ ಹೈದರಾಬಾದ್. ಸರಿಯಾದ ಉತ್ತರ ಬೆಂಗಳೂರು. 19ನೇ ಪ್ರಶ್ನೆ, ಪೂರ್ವದ ಸ್ಕಾಟ್ಲೆಂಡ್ ಎಂದು ಯಾವ ನಗರವನ್ನು ಕರೆಯುತ್ತಾರೆ? ಒಂದನೇ ಆಪ್ಷನ್ ಶಿಲಾಂಗ್, ಎರಡನೇ ಆಪ್ಷನ್ ಅಮೃತ್ಸರ್, ಮೂರನೇ ಆಪ್ಷನ್ ಬೆಂಗಳೂರು, ನಾಲ್ಕನೇ ಆಪ್ಷನ್ ಹೈದರಾಬಾದ್.
ಸರಿಯಾದ ಉತ್ತರ ಶಿಲಾಂಗ್. 20ನೆಯ ಪ್ರಶ್ನೆ, ದೇವರ ನಾಡು ಎಂದು ಯಾವ ನಗರವನ್ನು ಕರೆಯುತ್ತಾರೆ? ಒಂದನೇ ಆಪ್ಷನ್ ಕರ್ನಾಟಕ, ಎರಡನೇ ಆಪ್ಷನ್ ಆಂಧ್ರ ಪ್ರದೇಶ್, ಮೂರನೇ ಆಪ್ಷನ್ ಕೇರಳ, ನಾಲ್ಕನೇ ಆಪ್ಷನ್ ಪಂಜಾಬ್. ಸರಿಯಾದ ಉತ್ತರ ಕೇರಳ. ಇದೇ ತರಹದ ಪ್ರಶ್ನೆಗಳಿಗೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.